ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ವೀಕ್ಷಕರಿಗೂ Suvarna insper Kannada ಚಾನೆಲ್ನಿಂದ ನಮಸ್ಕಾರಗಳು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಒತ್ತಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮ್ಮನ್ನು ತಲುಪುತ್ತವೆ. ಬನ್ನಿ ವೀಕ್ಷಕರೇ, ಇಂದಿನ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಕೊನೆಗೂ ಶುಕ್ರದೇವ ಕಣ್ಣು ತೆರೆದಿದ್ದಾನೆ. ಈ ರಾಶಿಗಳಿಗೆ ಅಕ್ಟೋಬರ್ ತನಕ ರಾಜಯೋಗ ಶುರುವಾಗಲಿದೆ. ಶುಕ್ರದಶೆ ಯಾರಿಗೆ ಇದೆ ಎನ್ನುವುದನ್ನು ತಿಳಿಯೋಣ. ಅದೃಷ್ಟ ಬದಲಾಗುವ ಸಮಯ, ಶುಕ್ರನ ಕೃಪೆ ಆರಂಭ. ಈ ಮೂರು ರಾಶಿಯವರು ಕೋಟ್ಯಾಧಿಪತಿ ಆಗುವ ಸುಯೋಗ. ಅಕ್ಟೋಬರ್ ತಿಂಗಳವರೆಗೆ ರಾಜಯೋಗ ಇರಲಿದೆ. ಹೌದು, ಶುಕ್ರ ಗ್ರಹವನ್ನು ಸುಖ, ಸಂಪತ್ತು, ಪ್ರೀತಿ, ಸೌಂದರ್ಯ ಮತ್ತು ಭೌತಿಕ ಸಮೃದ್ಧಿಯ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. 2026ರ ಫೆಬ್ರವರಿ 1ರಂದು ಮಕರ ರಾಶಿಯಲ್ಲಿ ಶುಕ್ರನ ಉದಯವಾಗಿದೆ. ಇದು ಅಕ್ಟೋಬರ್ ತಿಂಗಳ 12ರವರೆಗೆ ತನ್ನ ಪ್ರಭಾವವನ್ನು ಬೀರಲಿದೆ. ಶುಕ್ರನ ಈ ಉದಯವು ದ್ವಾದಶ ರಾಶಿಗಳ ಮೇಲೆ ಗಣನೀಯ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಮೂರು ರಾಶಿಯವರ ಪಾಲಿಗೆ ಈ ಅವಧಿಯು ರಾಜಯೋಗವನ್ನು ತರಲಿದೆ. ಅವರ ವೃತ್ತಿ ಜೀವನ, ಆರ್ಥಿಕ ಸ್ಥಿತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ಮಹತ್ತರದ ಬದಲಾವಣೆಗಳು ಕಂಡುಬರಲಿವೆ. ಮುಂಬರುವ ಅವಧಿಯು ಈ ರಾಶಿಗಳಿಗೆ ಅತ್ಯಂತ ಶುಭದಾಯಕವಾಗಿರಲಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ 2026ರ ಫೆಬ್ರವರಿ 1ರಂದು ಶುಕ್ರ ಗ್ರಹ ಉದಯವಾಗಿದೆ. ಅಕ್ಟೋಬರ್ವರೆಗೆ ಈ ಮೂರು ರಾಶಿಯವರಿಗೆ ಭರ್ಜರಿ ಲಾಭ ತರಲಿದ್ದಾನೆ. ಮೂರು ರಾಶಿಯವರ ಜೀವನದಲ್ಲಿ ಬರಲಿರುವ ಧನಲಾಭ, ಉದ್ಯೋಗ ಪ್ರಗತಿ ಮತ್ತು ರಾಜಯೋಗದ ಸಂಪೂರ್ಣ ಮಾಹಿತಿ ತಿಳಿಯಲು ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ವೀಕ್ಷಿಸಿ. ಮೊದಲನೇ ರಾಶಿ ವೃಷಭ ರಾಶಿ. ಸ್ಥಗಿತಗೊಂಡ ಕಾರ್ಯಗಳಿಗೆ ಮರುಜೀವ.
ವೃಷಭ ರಾಶಿಯ ಅಧಿಪತಿಯಾದ ಶುಕ್ರನ ಈ ಉದಯವು ನಿಮಗೆ ಅದ್ಭುತ ಫಲಿತಾಂಶಗಳನ್ನು ನೀಡಲಿದೆ. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕಾರ್ಯಗಳು ಸುಲಭವಾಗಿ ಪೂರ್ಣಗೊಳ್ಳಲಿವೆ. ಸಮಾಜದಲ್ಲಿ ಹಾಗೂ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಕೆಲಸಗಳಿಗೆ ಜನರ ಸಂಪೂರ್ಣ ಬೆಂಬಲ ದೊರೆಯಲಿದೆ. ವ್ಯಾಪಾರ ಮಾಡುವವರಿಗೆ ಪ್ರಮುಖ ಒಪ್ಪಂದಗಳನ್ನು ಅಂತಿಮಗೊಳಿಸಲು ಇದು ಸುಲಭವಾಗಿದೆ. ಇದು ಆರ್ಥಿಕವಾಗಿ ಅಪಾರ ಲಾಭವನ್ನು ತರುತ್ತದೆ. ಹೂಡಿಕೆಗಳಿಗೆ ಉತ್ತಮ ಲಾಭಾಂಶ ಗಳಿಸುವ ಸಾಧ್ಯತೆಗಳಿದ್ದು, ಹೊಸ ಜಮೀನು ಅಥವಾ ಮನೆ ಖರೀದಿಸುವ ಯೋಗವಿದೆ. ವಿದೇಶಿ ಸಂಬಂಧಿತ ವ್ಯವಹಾರಗಳಲ್ಲಿ ಯಶಸ್ಸು ನಿಮ್ಮದಾಗಲಿದೆ. ಆತ್ಮವಿಶ್ವಾಸ ವೃದ್ಧಿಯಾಗುವುದರೊಂದಿಗೆ ಕುಟುಂಬದಲ್ಲಿ ವಿಶೇಷವಾಗಿ ಅತ್ತೆ ಮಾವನ ಕಡೆಯಿಂದ ವಿಶೇಷ ಸಹಕಾರ ಮತ್ತು ನೆಮ್ಮದಿ ದೊರಕಲಿದೆ. ಮಾನಸಿಕವಾಗಿ ಶಾಂತಿ ಸಹಿತ ಸಂತೋಷವನ್ನು ಈ ಅವಧಿಯಲ್ಲಿ ನೀಡಲಿದೆ. ಎರಡನೇ ರಾಶಿ ತುಲಾರಾಶಿ. ಉದ್ಯೋಗ ಪ್ರಗತಿ ಮತ್ತು ಪ್ರೀತಿಗೆ ಸಫಲತೆ. ತುಲಾರಾಶಿಯ ಅಧಿಪತಿಯು ಶುಕ್ರನೇ ಆಗಿರುವುದರಿಂದ ಈ ಅವಧಿಯು ನಿಮ್ಮ ಜೀವನದಲ್ಲಿ ಹೊಸ ಸಂಚಲನ ಮೂಡಿಸಲಿದೆ. ಹೊಸ ಉದ್ಯೋಗವನ್ನು ಹುಡುಕುತ್ತಿರುವವರಿಗೆ ಮನ ಮೆಚ್ಚುವಂತಹ ಅವಕಾಶಗಳು ಸಿಗಲಿವೆ. ಹಠಾತ್ ಧನಲಾಭದ ಸಾಧ್ಯತೆಗಳು ಹೆಚ್ಚಾಗಿವೆ. ಅವಿವಾಹಿತರಿಗೆ ಅವರ ಕನಸಿನ ಸಂಗಾತಿ ಜೀವನಕ್ಕೆ ಪ್ರವೇಶಿಸಬಹುದು. ನಿಮ್ಮ ಪ್ರೇಮ ವಿವಾಹದ ಪ್ರಸ್ತಾಪನೆಗೆ ಕುಟುಂಬದ ಸಮ್ಮತಿ ಸಿಗುವ ಸಾಧ್ಯತೆ ಇದೆ. ದಂಪತಿಗಳ ನಡುವೆ ಸಾಮರಸ್ಯ ಹೆಚ್ಚಾಗಿ ಸಂಬಂಧಗಳು ಸುಖಮಯವಾಗಿರಲಿವೆ. ನಿರೀಕ್ಷೆಗಿಂತ ಉತ್ತಮ ಯಶಸ್ಸು ಮತ್ತು ಸಂತೋಷ ನಿಮ್ಮದಾಗಲಿದೆ. ಮೂರನೇ ರಾಶಿ ಮೀನರಾಶಿ. ಸಾಮಾಜಿಕ ಗೌರವ ಮತ್ತು ಆರ್ಥಿಕ ಸಮೃದ್ಧಿ. ಮೀನರಾಶಿಯವರಿಗೆ ಶುಕ್ರನ ಈ ಉದಯವು ಭಾಗ್ಯೋದಯವನ್ನು ತರಲಿದೆ. ಹೊಸ ಉದ್ಯಮ ಅಥವಾ ಕೆಲಸವನ್ನು ಪ್ರಾರಂಭಿಸಲು ಇದು ಅತ್ಯುತ್ತಮ ಸಮಯ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಖಚಿತವಾಗಿ ದೊರೆಯಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗಲಿದೆ. ಕಲಾವಿದರಿಗೆ ಈ ಸಮಯ ಬಹಳ ಉತ್ತಮವಾಗಿದ್ದು, ಅವರ ಕಲೆಗೆ ಹೊಸ ಗುರುತು ಮತ್ತು ಮನ್ನಣೆ ಸಿಗಲಿದೆ. ಮಾರುಕಟ್ಟೆಯ ಏರಿಳಿತಗಳ ನಡುವೆಯೂ ನೀವು ಲಾಭ ಗಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಆದಾಯ ಹರಿದು ಬರಲಿದೆ. ವಿದೇಶಿ ಯೋಜನೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ನಿಮ್ಮ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯಲು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಯನ್ನು ಆರಾಧಿಸುವುದು ಒಳ್ಳೆಯದು. ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಮಂಗಳಕರ.
ಈ ಅವಧಿಯಲ್ಲಿ ನಿಮ್ಮ ಸೌಂದರ್ಯ ಮತ್ತು ವ್ಯಕ್ತಿತ್ವ ಕಡೆ ಹೆಚ್ಚಿನ ಗಮನ ಹರಿಸಿ. ಇದರಿಂದ ಸಾಮಾಜಿಕವಾಗಿ ನಿಮ್ಮ ಪ್ರಭಾವ ಮತ್ತಷ್ಟು ಹೆಚ್ಚಾಗಲಿದೆ. ಒಟ್ಟಾರೆಯಾಗಿ 2026ರ ಫೆಬ್ರವರಿ 1ರಿಂದ ಅಕ್ಟೋಬರ್ 12ರವರೆಗಿನ ಈ ಅವಧಿಯು ಇಲ್ಲಿ ತಿಳಿಸಲಾದ ಮೂರು ರಾಶಿಯವರಿಗೆ ಆರ್ಥಿಕ ಮತ್ತು ವೈಯಕ್ತಿಕ ದೃಷ್ಟಿಯಿಂದ ಸದವಕಾಶವಾಗಿದೆ. ಶುಕ್ರನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಐಶ್ವರ್ಯ ಮತ್ತು ಸುಖ ಶಾಂತಿ ನೆಲೆಸಲಿದೆ. ವೀಕ್ಷಕರೇ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಆಪ್ತರಿಗೂ ಮತ್ತು ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ. ಧನ್ಯವಾದಗಳು.